ಬಹುಶಃ ಅವ್ರು ಎಷ್ಟರ ಮಟ್ಟಿಗೆ ಇರ್ಲಿಕ್ಕೆ ಹಿಂಗೆ ಕೆಲಸ ಮಾಡ್ತಾರೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ, ಹೆಚ್ಚು ಹೇಳಕ್ಕೆ ಹೋಗಲ್ಲ. ಅಂಥವ್ರೆಲ್ಲ ಗುರುತಿಸಿ ಆಂಜನೇಯವರು ಇದ್ದಾಗ ಮೀಡಿಯಾ ಕಿಟ್ ಕೊಡಬೇಕು ಅಂತ ಅನ್ನೋದು ಅಂತ ನಾವೆಲ್ಲ ಪ್ರಚಾರ ಹಾಕಿದ್ವಿ, ಸಂಘದವರೆಲ್ಲ ಪ್ರಚಾರ ಹಾಕಿದ್ರು, ಅವ್ರು ಕೊಡಿಸಿದ್ರು. 1-2 ಕೋಟಿ ಎಷ್ಟು ಖರ್ಚು ಮಾಡಿ ಕೊಡಿಸಿದ್ರು. ಆನಂತರ ಮಾಧವಪ್ಪ ಅವರು ಅದನ್ನು ಕಂಟಿನ್ಯೂ ಮಾಡಿ ಕೊಡಿಸಿದ್ರು. ಅದಲ್ಲದೆ SC ST ಪತ್ರಕರ್ತರು ಮತ್ತು ನೋಂದಾಯಿತರು ಮತ್ತು ನಮ್ಮ ಮಾವಳಿ ಶಂಕರಣ್ಣ ಹೇಳ್ದಂಗೆ ನೊಂದವರು ಮತ್ತು ನೋಂದಾವಣೆ ಆಗಿಲ್ದವರು ಈ ಥರ ಸುಮಾರು ಜನ ಇದ್ದಾರೆ. ಅಂದರೆ ನೆಟ್ವರ್ಕಲ್ಲಿ ಇಲ್ಲದೆ ಇರೋಂಥ ಸುಮಾರು ಜನ SC ST ಪತ್ರಕರ್ತರು ಅವರೆಲ್ಲ ಗುರುತಿಸಿ ಮಾದೇವಪ್ಪ ಅವರು ಅವರೆಲ್ಲ ಮೇನ್ ಸ್ಟ್ರೀಮಿಗೆ ತರಬೇಕು ಮತ್ತು ಅವರು ಬೆಳಿಬೇಕು, ಅವರು ಪತ್ರಿಕೋದ್ಯಮ ಆಹ್ವಾನ ಆನಂತರ ನಿಧಾನಕ್ಕೆ ಅವ್ನು ಸದೃಢವಾಗಿ ಮೇನ್ ಸ್ಟ್ರೀಮಿಗೆ ಬರ್ತಾನೆ ಅಂತ ಅವ್ರ ಕಾನ್ಸೆಪ್ಟು ಶುರು ಮಾಡಿದರು. ಮತ್ತು ಈ ವರ್ಷನೂ ಕೂಡ ಅದನ್ನು ಮುಂದುವರಿಸಿದ್ದಾರೆ. ಅದು ಒಂದು ಹಂತಕ್ಕೆ ಬಂದಿದೆ. ಆದರೆ ಏನು ಮಾಡಿದ್ರು, ಅದರ ಅಕ್ರೆಡೇಷನ್ ಇರೋರು ಮಾತ್ರ ಕೊಡಬೇಕು ಅಂತ ಆಗಿರೋದ್ರಿಂದ ತುಂಬ ಜನಕ್ಕೆ ಅದು ಸಿಗ್ತಾ ಇಲ್ಲ. ಅಕ್ರೆಡೇಷನ್ ಅವಕಾಶ ಕಾರ್ಡ್ ಇರೋದು ಓನ್ಲಿ ಸಂಪಾದಕರಿಗೆ ಮತ್ತು ಮಾಲೀಕರಿಗೆ ಈ ಥರ ಇರೋದ್ರಿಂದ ಸಣ್ಣ ಪುಟ್ಟ SC ST ಪತ್ರಕರ್ತರಿಗೆ ಅದು ಸೌಲಭ್ಯ ಸಿಗ್ತಾ ಇಲ್ಲ. ದಯವಿಟ್ಟು ಅದೊಂದಿನ ವಾರ್ತಾ ಇಲಾಖೆ ಸಂಪರ್ಕ ಮಾಡಿ ಅವ್ರಿಗೆ ಕಮ್ಯುನಿಕೇಟ್ ಮಾಡಿ. ಯಾಕಂದ್ರೆ ದುಡ್ಡು ಕೊಡ್ತಿರೋದು SC ST ಮಕ್ಕಳಿಗೆ ದುಡ್ಡು ಕೊಡ್ತಾ ಇರೋದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು. ಆ ದುಡ್ಡು ಸರಿಯಾಗಿ ಬಳಕೆ ಮಾಡ್ಕೋಬೇಕು. ಹೆಣ್ಮಕ್ಳಿಗೆ ಯಾರಿಗೂ ಸಿಗ್ತಾ ಇಲ್ಲ, ಆ ಥರ ಮಾಡ್ತಾ ಇದೆ. ದಯವಿಟ್ಟು ಅದನ್ನು ಸರಿಪಡಿಸ್ಕೊಡ್ಬೇಕು ಅಂತ ಸಾಹೇಬರ ನಾನು ಸಂಘದ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೇನೆ. ಮತ್ತು ಇದ್ರ ಜೊತೆಗೆ ಫಸ್ಟ್ ಟೈಮು ನಾವು SC ST ಪತ್ರಕರ್ತರ ಸ್ಥಿತಿಗತಿ ಬಗ್ಗೆ ಒಂದು ಅಧ್ಯಯನ ಮಾಡಬೇಕು ಅಂತ ನಮ್ಮ ಮಹಾದೇವಪ್ಪ ಅವರು ಅವ್ರದ್ದೇ, ನಾವು ಯಾರು ಬೇಡಿಕೆ ಮಾಡಿದ್ದಲ್ಲ, ನಾವು ಯಾರು ಕೇಳಿದ್ದಲ್ಲ, ಅವ್ರ ಮನಸ್ಸಲ್ಲೇ ಬಂದಿದ್ದು ಅದು. ಈ ಥರ ಒಂದು ಅಧ್ಯಯನ ಸಮಿತಿ ಮಾಡಬೇಕು. ಈ ಸಮಿತಿ ಒಂದು ವರ್ಷ ಎಲ್ಲ ಕಡೆ ಬೇರೆ ರಾಜ್ಯಗಳಲ್ಲೂ ಮತ್ತು ಯೂನಿವರ್ಸಿಟಿಗಳಲ್ಲಿ ಮತ್ತು ಬೇರೆ ಬೇರೆ ಸಂಸ್ಥೆಗಳಲ್ಲಿ ಹೇಗೆ SC STಗಳು ಪತ್ರಕರ್ತರ ಕೆಲಸ ಮಾಡ್ತಾರೆ, ಯಾರು ಬರೀತಾರೆ, ಯಾರಿಗೆ ಕ್ರಿಯೇಟಿವ್ ರೈಟಿಂಗ್ ಇದೆ, ಅವರೆಲ್ಲ ಅವ್ರ ಸ್ಥಿತಿಗತಿ ಹೇಗಿದೆ, ಅವ್ರಿಗೆ ಯಾವ ಥರ ಪ್ರೋತ್ಸಾಹ ಕೊಡ್ಬೋದು, ಮತ್ತು ಪತ್ರಕರ್ತರು ಸಂಪಾದಕರು ಇವ್ರ ಸ್ಥಿತಿ ಹೇಗಿದೆ ಅಂತ ಒಂದು ಅಧ್ಯಯನ ಮಾಡಿ ಒಂದು ರಿಪೋರ್ಟ್ ಕೊಡಿ. ಅದನ್ನು ಸರ್ಕಾರದ ಒಂದು ಮೇಜರ್ ಡಾಕ್ಯುಮೆಂಟ್ ಆಗುತ್ತೆ. ಆ ಡಾಕ್ಯುಮೆಂಟ್ ಆಧಾರದ ಮೇಲೆ ನಾವು ಒಂದಷ್ಟು ಅವ್ರಿಗೆ ಯೋಜನೆಗಳು ರೂಪಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ಮಾಡಿಕೊಟ್ಟಿದ್ದಾರೆ. ಅದು ಮೊನ್ನೆ ಆದೇಶನೂ ಕೂಡ ಆಗಿದೆ. ಅದಕ್ಕೆ ಒಂದಷ್ಟು ಅನುದಾನ ಒದಗಿಸುವಂಥ ಕೆಲಸ ಕಾರ್ಯ ಬಹುಶಃ ಅವ್ರು ಮಾಡ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಅದೊಂದು ಜೊತೆ ಮೀಡಿಯಾ ಕಿಟ್ ಒಂದಾಗಿದೆ. ಜೊತೆಗೆ ಇತ್ತೀಚಿನ ಸಾಮಾಜಿಕ ಜಾಲತಾಣಗಳು ತುಂಬ ಪ್ರಬಲವಾಗಿರ್ತಿರೋದ್ರಿಂದ ಒಬ್ಬ SC ST ಪತ್ರಕರ್ತ ಅವನು ಯಾವುದೇ ಪೇಪರಲ್ಲಿ ಚಾನಲ್ ಕೆಲಸ ಸಿಗಲಿಲ್ಲ ಅಂದರೆ ಅವನಿಗೆ ಸರ್ಕಾರ ಈಗ ಯಾವ ನಿಗಮಗಳಲ್ಲಿ ಏನೇನು ಸಾಲ ಸೌಲಭ್ಯ ಕೊಡ್ತಾರೋ ಆ ನಿಗಮಗಳ ಸಾಲ ಸೌಲಭ್ಯಗಳ ಪಟ್ಟಿಗೆ ಮತ್ತೊಂದು ಸೇರಿಸಿದ್ದಾರೆ ಈಗ ಹೊಸದಾಗಿ. ಅದೇನು ಅಂದರೆ ಅವರು ಒಂದು ಡಿಜಿಟಲ್ ಮೀಡಿಯಾ ಮಾಧ್ಯಮ ಸ್ಥಾಪನೆ ಮಾಡ್ಕೋಬೋದು. ಅವ್ರಿಗೊಂದು 5 ಲಕ್ಷವರೆಗೂ ಅವ್ರಿಗೆ ಸಹಾಯಧನ ಕೊಡ್ತಾರೆ. ಅವನೊಂದು 5 ಲಕ್ಷ ಹಾಕ್ಕೊಂಡು ಅವನೊಂದು ಡಿಜಿಟಲ್ ಮೀಡಿಯಾ ಸ್ಥಾಪನೆ ಮಾಡ್ಕೋಬೇಕು, ಅಥವಾ ಒಂದು ಯೂಟ್ಯೂಬ್ ಚಾನಲ್ಲು ಏನೋ ಮಾಡಿಕೊಂಡು ಅವನು ಮತ್ತೆ ನಿಧಾನಕ್ಕೆ ಬೆಳೀತಾ ಬೆಳೀತಾ ಅವನು ಜೊತೆಗೆ ಒಂದು ಕಂಡೀಷನ್ ಬೇರೆ ಹಾಕಿದ್ದಾರೆ. ಅವನು 2 ವರ್ಷ ಚಾನಲ್ ನಡೆಸಬೇಕು, ಅದರಲ್ಲಿ ಒಬ್ಬ SC ಅಥವಾ STಗೆ ಕೆಲಸ ಕೊಡಬೇಕು, ಅವನ ಸಂಸ್ಥೆ ನಡೆಸಬೇಕು, ಅಂಥವ್ರು ಮಾತ್ರ ಸೌಲಭ್ಯ ಅಂತ ಸುಮಾರು ನಿಯಮಗಳನ್ನ ಹಾಕಿದ್ದಾರೆ. ಈ ಥರ ಎಷ್ಟೋ ನಮಗೆ ಹೇಳದೆ ನಮ್ಮ ಗಮನಕ್ಕೆ ಬರದೆ ತುಂಬ ಕೆಲಸಗಳನ್ನ ಮಾಧವಪ್ಪ ಅವ್ರು ಮಾಡಿದ್ದಾರೆ. ಈ ಹಿಂದೆ ಆಂಜನೇಯವರು ಮಾಡಿದರು. ಬಟ್ ಇವರು ಅದರ ಮುಂದುವರೆದ ಭಾಗವಾಗಿ 4-5 ಕೆಲಸಗಳು ಹೇಳಿದ್ದಾರೆ. ಎಷ್ಟೋ ವಿಷಯಗಳನ್ನ ಅವ್ರ ಬಾಯಲ್ಲೇ ಕೇಳಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಅವ್ರು ಮಾಡಿದಂಥ ಸುಮಾರು ಕೆಲಸಗಳಿದೆ. ಇದ್ರ ಮಧ್ಯೆ ನಾನು ಒಂದು ಅವ್ರ ಕೋರಿಕೆ ಏನಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಲತಃ ಪತ್ರಕರ್ತರು ಆಗಿದ್ದರು ಅಂತ ಇತ್ತೀಚಿನ ಪೀಳಿಗೆಯ ಪತ್ರಿಕೆಯವ್ರಿಗೆ ಮಾತ್ರ ಗೊತ್ತಿರೋದು, ಅದಕ್ಕೂ ಹಿಂದೆ ಎಲ್ಲೂ ಗೊತ್ತಿಲ್ಲ. ಯಾಕೆಂದರೆ ನಾನು ಪತ್ರಿಕೋದ್ಯಮ ಜರ್ನಲಿಸಮ್ ಮಾಸ್ಟರ್ ಡಿಗ್ರಿ ಓದಿದ್ದೀನಿ, ಡಿಗ್ರಿ ಓದಿದ್ದೀನಿ, ಎಲ್ಲೂ ಅಲ್ಲಿ ಹಿಸ್ಟ್ರಿ ಆಫ್ ಜರ್ನಲಿಸಮಲ್ಲಿ ಎಲ್ಲೂ ಹೇಳ್ಕೊಡಲ್ಲ ಅದನ್ನು. ಮತ್ತು ಇತ್ತೀಚೆಗೆ ನಮಗೇನು ಮಾಡ್ತಾರೆ, ನೆಹರು ಯಾವ ಪತ್ರಿಕೆ ಶುರು ಮಾಡಿದರು, ನೆಹರು ಮತ್ತು ಗಾಂಧೀಜಿ ಏನು ಮಾಡಿದರು, ಯಾವ ಪತ್ರಿಕೆ ಹರಿಜನ್ ಪತ್ರಿಕೆ ಇಂಥವು ಮಾತ್ರ ಹೇಳ್ತಾರೆ. ಅಂಬೇಡ್ಕರ್ ಅವರು 3 ಪತ್ರಿಕೆ ಶುರು ಮಾಡಿದರು, ಮತ್ತು ಮೂಕನಾಯಕ, ಮತ್ತು ಪ್ರಬುದ್ಧ ಭಾರತ, ಪರಿಷ್ಕೃತ ಭಾರತ ಇದೆಲ್ಲ ಮಾಡಿದರು. ಇದನ್ನೆಲ್ಲೂ ನಮ್ಗೆ ಯಾರೂ ಹೇಳ್ಕೊಟ್ಟಿಲ್ಲ. ಇದನ್ನು ನಾವು ಭಾಷಣಕಾರರು, ನಮ್ಮ ಯಾರು ವಿದ್ವಾಂಸರು ನಮ್ಮ ಬಗ್ಗೆ ತಿಳ್ಕೊಂಡ್ರ ಬಗ್ಗೆ ಮಾತ್ರ ಕೇಳ್ಕೊಳ್ಳೋಂಗಾಗಿದೆ. ಹಾಗಾಗಿ ಈ ಸಂಘದ ಮೂಲಕ ಕೊಡ್ತಿರೋ ಮತ್ತು ಯಾವ ಥರ ಸರ್ಕಾರನ ಸ್ಥಾಪನೆ ಮಾಡ್ತಾರೋ, ಒಂದು ಅಂಬೇಡ್ಕರ್ ಅವರು ಮತ್ತು ಪತ್ರಿಕೋದ್ಯಮ ಅವರ ಕಾಣಿಕೆ ಸಲ್ಲಿಸೋದ್ರ ಬಗ್ಗೆ ಒಂದು ಮ್ಯೂಸಿಯಂ ಆಗಬೇಕು, ಅವರ ಲೇಖನಗಳು, ಬರಹಗಳು, ಮತ್ತು ಅಲ್ಲಿ ನಮ್ಮ ಪತ್ರಕರ್ತರಿಗೆ SC ST ಮಕ್ಕಳಿಗೆ ಟ್ರೈನಿಂಗ್ ಆಗಬೇಕು. ಈ ಥರದೊಂದು ಸಂಸ್ಥೆ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಬಹುಶಃ ಇದನ್ನು ಎಲ್ಲ SC ST ಪತ್ರಿಕಾ ಸಂಘದವರು ಮತ್ತು ನೀವೆಲ್ಲ ಅದನ್ನು ಅನುಮೋದಿಸ್ತೀರಿ ಅಂತ ನಾನು ಕೇಳ್ಕೊತೀನಿ. ಇದು ನನ್ನ ಕೋರಿಕೆ. ಇದನ್ನು ದಯವಿಟ್ಟು ಸಚಿವರು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿ ಈ ನಿಟ್ಟಿನಲ್ಲಿ ಮಾಡೋದ್ರಿಂದ ಮುಂದಿನ ಪೀಳಿಗೆಗೆ ಬಾಬಾ ಸಾಹೇಬರ ಕಾಣಿಕೆಗಳು ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಏನು ಅನ್ನೋದು ಅರಿವಾಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ಹೆಚ್ಚಿನ ವಿಷಯ ಮಾತಾಡೋಕ್ಕೆ ಹೋಗಲ್ಲ, ಬಹುಶಃ ಸಂಘದವರೆಲ್ಲ ಹೇಳಿದ್ದಾರೆ. ಇಷ್ಟೆಲ್ಲ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತೆ ನಿಮ್ಮೆಲ್ಲರಿಗೂ ನಮಸ್ಕಾರ. ಜೈ ಭೀಮ್.